ಸಮಾಜ ಕಟ್ಟಿ ನಾವು ಛಿದ್ರ ಛಿದ್ರ ಆಗಿರ್ತಕ್ಕಂಥ ಮನಸ್ಸುಗಳು ಈಗ ನಾವು ಜಾತಿ, ಧರ್ಮ, ಪಂಕ್ತಿ ಅಂತ ನಾವು ಬಹಳಷ್ಟು ಹೊಡೆದಾಟಗಳು ಭಾಷೆಗಳಲ್ಲಿ ಕೂಡ ಆಗಿದೆ, ಬಹಳಷ್ಟು ಆಗಿದೆ. ಅದನ್ನೆಲ್ಲ ಛಿದ್ರ ಛಿದ್ರ ಮನಸ್ಸುಗಳು ನಮ್ದೆಲ್ಲರದು. ಅದನ್ನ ಒಟ್ಟುಗೂಡಿಸುವ ಕೆಲಸ ಮಾಡತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಇದೆ ಅಂತ ಹೇಳ್ತೀನಿ. Thank you. ಜೈ ಭೀಮ್.
ಎಲ್ಲರಿಗೂ ಸರಿ ಸಮಾನತೆಯ ಜೈ ಭೀಮ್. ಇವತ್ತಿನ ದಿನಗಳಲ್ಲಿ ಬಂದಂತ ಎಲ್ಲ ಊರ ಅಣ್ಣಂದಿರಿಗೂ ಮತ್ತು ನಮ್ಮ ಕುಡದೂರು ಗ್ರಾಮದ ಹಿರಿಯ ನಾಯಕರಿಗೆ ಮತ್ತು ನನ್ನ ಬಾಲ್ಯ ವಯಸ್ಸಿನ ಅಣ್ಣಂದಿರಿಗೂ ಅವರಿಗೂ ಜೈ ಭೀಮ್ ಅಂತ ಹೇಳುತ್ತಾ, ಇವತ್ತಿನ ದಿನಗಳಲ್ಲಿ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಸಮಾಜದಾಗ ಏನ್ ನಡೆಯಕತ್ತದಪ್ಪ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತದ, ನಾವು ಹೇಳೋದು ಬೇಕಾಗಲ್ಲ. ಬಟ್ ಇವತ್ತಿನ ಒಳಗಡೆ ಸಮುದಾಯಗಳನ್ನು ಒಗ್ಗಟ್ಟಿನಿಂದ, ಛಲದಿಂದ ನಾವು ಎಚ್ಚರದಿಂದ ಇರಬೇಕು. ನಮ್ಮ ಮನೆ ಹೆಣ್ಣು ಮಕ್ಕಳು ರೋಡ್ ಪಾಲಾಗುತ್ತಾರ. ನೀವೆಲ್ಲರೂ ಕಣ್ಣು ನೋಡ್ತೀರಿ, ಇನ್ಸ್ಟಾಗ್ರಾಮ್ ಲೈವ್ ಎಲ್ಲವನ್ನೂ ನೋಡ್ತೀರಿ. ಅದಕ್ಕ ನಮ್ಮ ಸಂಘಟನೆಯಿಂದ, ಪೊಲೀಸ್ ಇಲಾಖೆಗಳಿಂದ ನಾವು ಎಚ್ಚರದಿಂದ ಅವರಿಗೆ ಭಯವನ್ನು ಪಡಿಸಿ ನಮ್ಮ ಮನೆ ಹೆಣ್ಣು ಮಕ್ಕಳನ್ನು ಸ್ವತಂತ್ರವಾಗಿ ಇವತ್ತಿನಲ್ಲಿ ರೋಡಿನಲ್ಲಿ ಬಿಡಕ್ಕಾಗ್ತಾ ಇಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ನಾಲಾಯಕ ರಾಜಕಾರಣಿಗಳು. ಈ ಮಾತಿಗೆ ನೀವು ಹೇಳ್ತಿರಬಾರ್ದು. ನಾಲಾಯಕ ರಾಜಕಾರಣಿಗಳು ಅವರು ಎಲ್ಲ ಕೊಡ್ತಾರ, ಎಲ್ಲ ಮಾಡ್ತಾರ. ಇದ್ರಾಗ ಒಂದ್ ಹೆಣ್ಣು ಮಕ್ಕಳು ಅದೇ ನಡೀತದ, ಸ್ಟೇಟ್ಮೆಂಟ್ ಕೊಡ್ತಾರ, ಬಿಟ್ಟು ಬಿಡ್ತಾರ, ಮತ್ತೆ ನಾಳೆ ಅದೇ ನಡೀತದ. ಅದಕ್ಕ ನಾವೆಲ್ಲ ಗ್ರಾಮಸ್ಥರು, ನಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಮ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಜಾಗ್ರತೆಯನ್ನು ಕಾಪಾಡ್ಕೋಬೇಕು. ಅದಕ್ಕೆ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.